ನಿಮ್ಮ ಅಕೌಂಟಿಗೆ ದುಡ್ಡು ಹಾಕಿ ಇಲ್ಲಿ ತೋರಿಸ್ಕೋತಾರ, ಮತ್ತೆ ನೀವು ರೊಕ್ಕ ತೆಗೆದು ಅವ್ರಿಗೆ ಕೊಡ್ಬೇಕು.
ಗ್ರೂಪ್ ಡಿಗೂ ಸೇಮ್ ಪ್ರೊಸೆಸ್.
ಈಗ ಅವರು ಕೊಡ್ಲಿಲ್ಲ ಅಂದ್ರೆ ತೆಗೆದು ಬಿಸಾಕ್ಬಿಡ್ತೀರ.
ಇಲ್ಲ, ಇವ್ರು ಮೇಡಮ್.
ಗ್ರೂಪ್ ಡಿಗೂ ಸೇಮ್ ಪ್ರೊಸೀಜರ್.
ಅದು ಟೆಂಡರ್ ಏನೈತೆ ಅವ್ರದ್ದು ಇವ್ರದ್ದು ಏನೋ ಐತ್ರಿ ಮೇಡಮ್.
ಅಂದ್ರೆ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಇವ್ರ
ಅವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ ಬಿಡ್ರು.
ಇಪ್ಪತ್ತು ವರ್ಷ
ಎಷ್ಟು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋರು ಹೊಸ ಟೆಂಡರ್ಗೆ ಏನ್ ಲಿಂಕ್ ಇರುತ್ತೆ?
ಸರಿ,
ಹದಿನಾರು ಸಾವಿರದ ಒಂಬೈನೂರ ನಲವತ್ಮೂರು ರೂಪಾಯಿ ಬರೋರು ಆರು ಸಾವಿರ ಇಲ್ಲಿಂದನೂ ತೆಗೆದು ಅವ್ರಿಗೆ ಕೊಡ್ಬೇಕಲ್ಲ, ಯಾಕೆ ಕೊಡ್ಬೇಕು?
ಅವ್ರು ಕೊಡ್ತಾ ಈಗ ನನ್ನ
ನಮ್ಗೆ ಯಾರು ಸಪೋರ್ಟ್ ಇಲ್ಲ ಮೇಡಮ್.
ಎಷ್ಟು ಕೊಡ್ತಾ ಇದ್ದಾರೆ, ಬಟ್ ಇವ್ರು ತೆಗೆದು ಕೊಡಬಾರ್ದು.
ಸರ್, ಅವ್ರು ತೆಗೆದು
ಅವರು ಡೈರೆಕ್ಟ್ ಹೇಳಿದ್ರು ಸರ್ ನಮ್ಗೆ ನಮಗೆ ಡೈರೆಕ್ಟ್ ಏನು ಹೇಳಿದ್ರು, ಬೇರೆ ಬೇರೆ ಸ್ಟಾಕ್
ಇವ್ರ ಅಕೌಂಟ್ ನಾನು ಟ್ರಾನ್ಸಾಕ್ಷನ್ ಮಾಡಿದ್ರೆ ನಾನು ಇವ್ರು ತೆಗೆದು ಕೊಡಬಾರ್ದು.
ಕೊಡ್ಬೇಕಂತಾರ ಸರ್ ಅವ್ರು.
ಹಂಗೆ ಏನಾದ್ರು ಇತ್ತಂದ್ರೆ ಸಾಹೇಬ್ರಿಗೆ ಹೇಳ್ಬೇಕ್ರಿ.
ಏನ್ ಸರ್?
ಈಗ ನಾನು ಇನ್ಸ್ಪೆಕ್ಷನ್ ಮಾಡಿದ್ರು ಮೇಡಮ್, ಇದನ್ನ ಇಷ್ಟು ನಾನು ಮಿನಿಮಮ್
ಅಂದ್ರೆ ನೀವು ರೆಕಾರ್ಡ್ ಮೇಲೆ ಕರೆಕ್ಟ್ ಆಗಿರೋದು ನೋಡ್ತೀರಾ?
ಇಲ್ರಿ ಮೇಡಮ್, ಈಗ
ಕರೆಕ್ಟ್ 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 ಬಿಡ್ರಿ.
ಅಲ್ರಿ ಮೇಡಮ್.
ನಾ ಮೆಚ್ಕೊಂಡೆ ಬಿಡ್ರಿ ನಿಮ್ಮನ್ನ, ಮೆಚ್ಕೊಂಡೆ ಬಿಡ್ರಿ. ನಿಮಗೇನು ಪೇಪರ್ ಮೇಲೆ ಕರೆಕ್ಟ್ ಆಗಿರ್ಬೇಕು, ಅವ್ರ ಮೇಲೆ ಯಾವ ತರ ದಬಾವ್ ತರ್ತಾ ಇದಾರೆ?
ಇಲ್ಲ, ಅವ್ರನ್ನ ಕೇಳಿದ್ರು ಮೇಡಮ್, ಕೇಳ್ರಿ.
ಯಾವ ತರ ಆಕ್ಷನ್ ಮಾಡ್ತೀರಿ ನೀವು ಹಿಂದೆ ನಿಂತ್ಕೊಂಡ್ರೆ?
ಅದ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿಸ್ತೀವಿ ಮೇಡಮ್, ಯಾರು ಕೊಟ್ಟರು ಕೇಳಿ.
ಅಕೌಂಟ್ ಮತ್ತೆ ಅವ್ರ ಅಕೌಂಟ್ಗೆ ಹಾಕೋದು.
ಅವ್ರ
ಅಕೌಂಟಿಗೆ ತಗೊಳ್ಳಿಲ್ಲ, ಕ್ಯಾಶ್ ತಗೊಳ್ಳೋದು.
ಅಕೌಂಟಿಗೆ
ಕೇಸ್ ಬುಕ್ ಮಾಡಿಸ್ತಿಲ್ಲ, ಅವ್ರ ಮೇಲೆ ಎಫ್ I R
ಮಾಡಿಸ್ಲಿಕ್ಕೆ ಏನಿದೆ, ಎಲ್ಲ ಕ್ಯಾಶ್ ಇಸ್ಕೊಂಡು ಹೋಗಿದ್ದಾರೆ. ಯಾರ ಮೇಲೆ ಬುಕ್ ಮಾಡ್ತೀರಿ? ನಾ ಇಸ್ಕೊಂಡಿಲ್ಲ.
ಇವ್ರು ಇವ್ರ ಹೇಳಿಕೆ ಮೇಲೆ ಮಾಡೋದು ಮೇಡಮ್. ಈಗ ನಾವು
ಕೈಯಾಗೆ ತಗೋತಾರೆ ಭಾಳ.
ನೀವು ಯಾವ ಏಜೆಂಟ್ ಅವ್ನು ಕೇಳ್ಬೇಕು, ಯಾಕೆ ಕೇಳಿಲ್ಲ?
ಈಗ
ಕೇಳ್ಯಾರ್ರಿ ಬಂದು ಹೇಳಿದ್ರ ಮೊದಲೇ ಹೇಳಿದ್ರಿ ನೀವು.
ಅವ್ರನ್ನು ಕೇಳ್ಯಾರ ಸರ.
ಅಲ್ಲ, ನನ್ಗೆ
ಏನಿದ್ರಲ್ರಿ ಅವ್ರ ಅಕೌಂಟ್ಗೆ
ನಿಮ್ ನಿಮ್ ಗಮನಕ್ಕಿಲ್ವಾ?
ಇಲ್ಲ ಇಲ್ಲ ಮೇಡಮ್, ಈಗ ಅದೇ ಹೇಳ್ತಾರೆ.
ಸರ್, ಯಾಕೆ?
ಕೆಲವೊಂದು ಅಲ್ಲ, ಅದು ಹೇಳಿದ್ರೆ ಆಕ್ಷೇಪ ಇಲ್ಲ ರೀ.
ನಾನು ಮಾತಾಡ್ತಾನೆ ಸರ್. ನಾವು ಇವ್ರ ಪರವಾಗಿ ಎಷ್ಟೋ ಸಲ ಸಂಘಟನೆದವ್ರು ಬಂದೀವಿ ನಿಮ್ ಜೋಡಿ. ಅವಾಗ ಮೊದಲೇ ನಾವು ಕಾಂಟ್ರಾಕ್ಟರ್ ಏನಿತ್ತು, ಐವತ್ತು ಸಾವಿರ ಮೂವತ್ತು ಸಾವಿರ ಇವ್ರ ಕಡೆ ಹಾಕ್ತಿದ್ರು, ಒಳ್ಳೆ ರೊಕ್ಕ ತಗೋತಿದ್ರು. ಯಾಕೆ ತಗೋತಾರ ಅಂತ ಕೇಳಿಲ್ಲಲ್ಲ ನೀವು.
ಈಗ ಇರಪ್ಪ, ಈಗ ಹೆಂಗ್ ಮಾತಾಡ್ತೀಯ ಮಾರಾಯ? ನನಗೆ ಕಲ್ಸ್ಕೊಡ್ಬೇಡ. ಅಳ್ತಾರೇನೋ?
ಕೆಲಸದಿಂದ ಕೆಲಸ ಮಾಡ್ಯಾವ್ರಿ ಮೇಡಮ್ ನಾವು. ಆರ್ನೂರು ರೂಪಾಯಿದಿಂದ ಮಾಡ್ತೇವ್ರಿ. ಹಾಸ್ಪಿಟಲ್ ಚಾಲು ಆದಾಗಿಂದ ಮಾಡ್ತೇವ್ರಿ ಮೇಡಮ್.
ವಿಸಿಟ್ ಅಲ್ರಿ, ನಿಮ್ ಜೋಡಿ ಮಾತಾಡಿಲ್ಲೇನ್ರಿ? ನನ್ನ ಹತ್ರ ಹೇಳಿದ್ರ ಈ ತರ ಅವ್ರು ರೊಕ್ಕ ಇಸ್ಕೋತಾರಂತ ನಿಮಗೆ ಹೇಳಿಲ್ಲೇನ್ರಿ?
ಲೇಬರ್ ಆಫೀಸ್ಗೆ ಹೋಗಿ ಬಂದೇವ್ರಿ ಮೇಡಮ್.
ಅಂದ್ರೆ ನೀವು ಮಾತಾಡಿಲ್ಲ
ಬಂದೇವ್ರಿ ಮೇಡಮ್ ಆಲ್ರೆಡಿ ನಾವು.
ಮೇಡಮ್, ಕೇಳಿದ್ರು.
ಏನಂದ್ರೆ ನಾವು ಲೇಬರ್ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡೇವು, ಎಲ್ಲ ಕಡೆ ಮಾಡೇವು. ಯಾರು
ಅಲ್ಲಿಂದ ನಮಗೆ
ಅಂದ್ರೆ ಎಲ್ಲ ಇಲ್ಲ, ಅದೇ ನಡೀತಾ ಇದೆ.
ಔಟ್ಸೋರ್ಸ್ ಎಂಪ್ಲಾಯ್ ಕೊಟ್ಟು ಎಲ್ಲ
ಪಿ ಎಫ್ ಸರಿಯಾಗಿ ಹಾಕಂಗಿಲ್ಲ ರೀ ಮೇಡಮ್.
ಯಾಕ್ರಿ ಬಡವ್ರ ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀರಾ?
ಪಿ ಎಫ್ ಅನ್ನು ಇಲ್ರಿ ಸರ್.
ಸರ್ಕಾರ ಕೊಡುತ್ತೆ ಅಂದ್ಮೇಲೆ ಕೊಡ್ರಿ. ಯಾವ ಏಜೆನ್ಸಿ ಅವ್ನು ನಮ್ಗೆ ಏಜೆನ್ಸಿ ಅವ್ನು ದೊಡ್ಡವನ, ನಮ್ಗೆ ಕೆಲಸ ಮಾಡೋರು ದೊಡ್ಡವರ? ಇಪ್ಪತ್ತು ವರ್ಷದಿಂದ ಅವ್ರು ಕೆಲಸ ಮಾಡ್ತಾರೆ, ಏಜೆನ್ಸಿ ಅವ್ನು ಬಂದು ನಿಮ್ಮನ್ನ ತೆಗೆದಾಕ್ತಾನೆ ಅಂತಂದ್ರೆ ಯಾರ ಪರ ನಿಂತ್ಕೋತೀರಾ ನೀವೆಲ್ಲರೂ?
ನಾವು ಕಾರ್ಮಿಕ ಪರ.
ಮತ್ ನಿಂತ್ಕೊಳ್ಳಿ, ಫಸ್ಟ್ ಚೇಂಜ್ ಮಾಡಿಸಿ, ನಂಗೆ ರಿಪೋರ್ಟ್ ಮಾಡಿ.
ಓಕೆ.
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಲೇಬೇಕು. ನಿಮ್ ಪರವಾಗಿ ನಾನಿದ್ದೀನಿ, ನಿಮ್ ಜೊತೆಲಿ ನಾನಿದ್ದೀನಿ.
ಮತ್ತೆ ಹೆಂಗ್ರಿ ಮೇಡಮ್? ಪ್ಲೀಸ್ ಪ್ಲೀಸ್ ಮೇಡಮ್,
ನಾನ್ ನಾನು ಆ ಜಾಗದಲ್ಲಿ ಇಲ್ವಲ್ಲವ.
ಸ್ವಲ್ಪ ನೀವೇನು ರೆಕಮೆಂಡ್ ಮಾಡ್ರಿ ಮೇಡಮ್.
ಹಂಡ್ರೆಡ್ ಹಂಡ್ರೆಡ್ percent ಖಂಡಿತ ಮಾಡ್ತೀನವ, ಹಂಡ್ರೆಡ್ ಪರ್ಸೆಂಟ್, ಅದ್ರಲ್ಲಿ ಡೌಟೇ ಇಲ್ಲವ.
ಮೇಡಮ್ ಪ್ಲೀಸ್ madam, ಮಾಡ್ರಿ ಮೇಡಮ್. ಅಷ್ಟೇ ಮೇಡಮ್, ಹತ್ತು ಹದಿನೆಂಟು ಪ್ಲೀಸ್ ಮೇಡಮ್, ಹದಿನೆಂಟು ಹದಿನೆಂಟು ಹತ್ತು ಹದಿನೈದು ಸಾವಿರ ಮಿನಿಮಮ್ ಮಾಡ್ಕೊತೀವಿ ಮೇಡಮ್.
ನನಗೆ ಗೊತ್ತು.
ಬಂದಿತ್ತು ನಂದು ಜಾಬ್ ಬಂದಿತ್ತು, ಹೋಗಿದೆ ಮೇಡಮ್ ನಮ್ಮದು.
ಇವ್ರ ಒಂದೇ ನಿಮಿಷ.
ಈಗ ನಾವು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಇದೀವಿ, ಅಲ್ಲಿಂದ ನಿಮಗೆ ಭೇಟಿ ಬೇಕಂತ ಬಂದ್ವಿ ಮೇಡಮ್.
ಇಲ್ಲವ, ನಿಮ್ ನಿಮ್ಮಿಂದನೇ ನಡೀತಾ ಇದೆ ಎಲ್ಲಾ ಆಸ್ಪತ್ರೆ. ನಾನ್ ನೋಡಿದ್ದೀನಲ್ಲ, ಗ್ರಾಮೀಣ ಭಾಗದಲ್ಲಿ ಎಲ್ಲಾ ಕಡೆನೂ ಸಿಸ್ಟಮ್ಗಳಿಲ್ಲ, ಎಲ್ಲ ನಿಮ್ಮಿಂದನೇ ಪ್ರತಿಯೊಂದು ಹಾಸ್ಪಿಟಲ್.
Sixteen thousand.